ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ದೇವಿಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸುರಡಳ್ಳಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸುರಡಳ್ಳಿಯಲ್ಲಿ ಗ್ರಾಮ ಘಟಕವನ್ನು ಅದ್ದೂರಿಯಾಗಿ ಮೆರವಣಿಗೆ ಮತ್ತು ಬೈಕ್ ರ್ಯಾಲಿಯ ಮುಖಾಂತರ ಆಗಮಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಷಡಕ್ಷರಿ ಮುನಿ ಸ್ವಾಮೀಜಿ, ದೇಶೀಯ ಕೇಂದ್ರ ಸ್ವಾಮಿಗಳು, ಶ್ರೀ ಆದಿ ಜಂಬವ ಮಹಾಸಂಸ್ಥಾನ, ಕೋಡಿಹಳ್ಳಿ ಪೀಠ, ಹಿರಿಯೂರು, ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪಳಿ ಪೂಜಾರ್ ಸಿದ್ದಪ್ಪರವರ ಮುಂದಾಳತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸೂರಗೊಂಡನಹಳ್ಳಿ ಕುಬೇರಪ್ಪರವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ST ಘಟಕದ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, DS ಸಂಘದ ಜಿಲ್ಲಾ ಸಂಚಾಲಕರಾದ ಮುಂದುವರ್ ಮಂಜುನಾಥ್, ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದ ನಿರ್ಮಲಾ ಕುಮಾರಿ ಹನುಮಂತಪ್ಪ, ಬಿಜೆಪಿ ಪಕ್ಷದ ಮುಖಂಡರಾದ ದೇವಿಕೆರೆ ಶಿವಕುಮಾರ ಸ್ವಾಮಿ, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಗಳಾದ ವಿನಯ್ ಕುಮಾರ್ ಅವರ ಮಾವರಾದ ಶಿವಕುಮಾರ್, ದಲಿತ ಪರ ಸಂಘಟನೆ ಮುಖಂಡರಾದ ಶಂಭುಲಿಂಗಪ್ಪ, DS ಸಂಘಟನೆಯ ಕಾನೂನು ಸಲಹೆಗಾರರಾದ ವಕೀಲರಾದ ಹನುಮಂತಪ್ಪ, ಪಲಾಗಡ್ಡೆ ರಂಗಪ್ಪ, ಮೆದ್ನಿಕೆರೆ ಹನುಮಂತಪ್ಪ, ಪ್ರದೀಪ್ ಮಡ್ರಳ್ಳಿ, ಸುರಡಳ್ಳಿ ಗ್ರಾಮ ಘಟಕದ ಸಂಚಾಲಕರಾದ ನಿರಂಜನ್, ಸಂಘಟನಾ ಸಂಚಾಲಕರಾದ ಮನು, ದೇವರಾಜ್, ಅಜಯ್, ಸಂದೀಪ್, ಪ್ರವೀಣ್, ಮಹೇಶ್, ರಂಗನಾಥ್, ಮಂಜುನಾಥ್, ಅಜಯ್, ಸಂತೋಷ್, ಮಂಜುನಾಥ್, ಪ್ರಜ್ವಲ್, ರಮೇಶ್, ವೆಂಕಟೇಶ್ ಗೌಡ, ನವೀನ್, ಶಂಭುಲಿಂಗ, ಮೈಲಾರಿ, ಪ್ರವೀಣ್, ಅಣ್ಣಪ್ಪ, ಶಿವರಾಜ್, ರಂಗನಾಥ್, ಓಬಳೇಶ್, ನಿಂಗರಾಜ್, ರಂಗನಾಥ್, ಮಾರುತಿ, ನಾಗರಾಜ್, ರಂಗನಾಥ್, ಹಾಲಪ್ಪ, ದುರ್ಗಪ್ಪ, ಕೆಂಚಪ್ಪ ಇತರರು, ಸುರಡಳ್ಳಿ ಗ್ರಾಮಸ್ಥರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಶ್ರೀ ಷಡಕ್ಷರಿ ಮುನಿ ಸ್ವಾಮೀಜಿಗಳು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಶ್ರೀ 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 ಷಡಕ್ಷರ ಮುನಿ ಸ್ವಾಮೀಜಿ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ.
ಅಂಬೇಡ್ಕರ್ ಪುಸ್ತಕವನ್ನು ಓದಬೇಕು. ಚಿಕ್ಕ ಪುಸ್ತಕ ಸಿಗ್ತದೆ, 10 ಪುಟ, 20 ಪುಟ, 50 ಪುಟ, 100 ಪುಟ, 300 ಪುಟ, 500 ಪುಟದವರೆಗೆ ಐತೆ. ನೀವು 500 ಪುಟ ಓದ್ಕೊಳೋದು ಬೇಡ, ಕರೆಕ್ಟಾಗಿ 10 ಪುಟ ನೀವು ಓದಿದರೆ ನಿಮ್ಮ ಬದುಕಿನಲ್ಲಿ 10 ಹೆಜ್ಜೆ ಮೇಲೆ ಬಂದಂತೆ. ಯಾವ್ದು ಬೇಕು? ನಾವು ಅಂಬೇಡ್ಕರ್ ಅವರನ್ನ ಓದಬೇಕು. ಈ ಶಿಕ್ಷಣ, ಸಂಘಟನೆ, ಹೋರಾಟ ಅದು ದಲಿತ ಸಂಘರ್ಷ ಸಮಿತಿಯವರು ಈ ದೀನರಿಗೆ, ದಲಿತರಿಗೆ ಒಂದಷ್ಟು ದೌರ್ಜನ್ಯಗಳು, ಹಿಂಸೆಗಳು, ಅನ್ಯಾಯಗಳಾದಾಗ ನ್ಯಾಯವನ್ನು ಕೊಡಿಸಲಿಕ್ಕೆ ಮುಂದೆ ನಿಂತಂಥ ಸಮನ್ವಯಕಾರವನ್ನು ಮಾಡುವಂಥ ಸಂಸ್ಥೆ ಪಾಪ ಅಷ್ಟೇ ಅದು. ಅದಕ್ಕೆ ಒಬ್ಬ ದೊಡ್ಡ ಈ ಭಾಗದ, ಈ ಜಿಲ್ಲೆಯ ಹರಿಹರ ತಾಲೂಕಿನಲ್ಲಿ ಹುಟ್ಟಿದಂಥ ಪ್ರೊಫೆಸರ್ ಕೃಷ್ಣಪ್ಪನವರು, ಆ ಮಾದಿಗ ಮನೆತನದವರು, ದೀನರಿಗೆ ದಲಿತರಿಗೆ ಒಳಿತಾಗಲಿ ಅಂತ ಒಂದು ಸಂಘಟನೆಯನ್ನು ಮಾಡಿದ್ದಾರೆ. ಅದರ ಸಂಘಟನೆಯವರು ಆ ತತ್ವ ಸಿದ್ಧಾಂತ ಅನುಸರಿಸಿಕೊಂಡು ನೀವು ಸಮಾಜದಲ್ಲಿ ಶಾಂತಿ ನೆಲೆಸುವಂತೆ, ಸಾಮರಸ್ಯ ಕಾಪಾಡುವಂತೆ, ಸಮನ್ವಯತೆಯನ್ನು ಸಾಧಿಸಿ ನೀವು ಹೋರಾಟ ಮಾಡಬೇಕು.